ಎಲ್ಲ ಬೆಳೆ ತನಕ ಕನ್ನಡ ಬೇಕಾಗಿತ್ತು. ಆದ್ರೆ ಬೆ- ಕನ್ನಡ ಇಂಡಸ್ಟ್ರಿ ಅನ್ನೋದು, ಕನ್ನಡ ಕಂಟೆಂಟ್ ಅನ್ನೋದು ಯಾರಪ್ಪ ಸ್ವತ್ತಲ್ಲ. ಇಲ್ಲಿ ಯಾವ ಕಮ್ಯುನಿಟಿ ನಾನ್ ಬೆಳೆಸಿದ್ದು, ಕನ್ನಡ ಗೇಮಿಂಗ್ ಕಮ್ಯುನಿಟಿ ಫಸ್ಟ್ ಬಂದಿದ್ ನಾನು, ಫಸ್ಟ್ ಬೆಳೆಸಿದ್ ನಾನು ಅಂತ. ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ನಮಸ್ಕಾರ. ಇವತ್ತು ನಾವು ಯಾವ್ದ್ರ ಬಗ್ಗೆ ಮಾತಾಡಿದ್ವಿ ಅಂತ ನಿಮ್ಗೆ ಆಗ್ಲೇ ಗೊತ್ತಾಗಿರುತ್ತೆ, ಟೈಟಲ್ ಮತ್ತೆ ತಮ್ನೇಲ್ ನೋಡ್ಬಿಟ್ಟು. ಬನ್ನಿ, ಇದ್ರ ಬಗ್ಗೆ ಇವತ್ತು ಮಾತಾಡೋಣ. ನಿಮಗೆ ಅನ್ಸುತ್ತೆ ನೀವು ಹೇಳಿ, ಕಮೆಂಟ್ ಮಾಡಿ. ಕರ್ನಾಟಕದಲ್ಲೇ ಇದ್ದು ಕನ್ನಡ ಮಾತಾಡಿ, ಕನ್ನಡನ ಬೆಳೆಸ್ಕೊಂಡು ಬೆಳೆದು, ಆಮೇಲೆ ಕನ್ನಡನೇ ಬೇಡ, ಯಾವ್ರ ಜೊತೆ ಕೊಲಾಬ್ ಆಗಿ ಕನ್ನಡ ಹಂಗಿಂಗ್ ಅಂತಾರ, ಅಂತವ್ರ ಬಗ್ಗೆ ಮಾತಾಡೋಣ ಬನ್ನಿ ಇವತ್ತು. ಮೊದಲನೇದಾಗಿ ಏನಪ್ಪಾ ವಿಷಯ ಅಂತಂದ್ರೆ, ನೀವು ಆಗ್ಲೇ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿರುತ್ತೆ ಚೇತನ್ ಅವ್ರ ವಿಡಿಯೋ ಬಂದ್ಬಿಟ್ಟು. ಫಸ್ಟ್ ಕನ್ನಡಕ್ಕಾಗಿ ಕನ್ನಡ ಚೆನ್ನಾಗ್ ಮಾಡಿದ್ರು, ಕನ್ನಡ ಯೂಸ್ ಮಾಡ್ಕೊಂಡು ಚೆನ್ನಾಗ್ ಮಾಡಿದ್ರು, ಕನ್ನಡಕ್ಕೆ ಬೆಲೆ ಕೊಟ್ರು ಕಂಟೆಂಟ್ಗೋಸ್ಕರ. ಬಟ್ ಇವಾಗ ಅವರು ಬಿ ಯುನಿಕ್ ಅನ್ನೋರ್ ಜೊತೆ ಹೋಗಿ ಸೇರಿ, ಆ, ಹಿಂದಿ ಜೊತೆ ಸೇರಿ ಅವರು ಕನ್ನಡನ ಒಂಥರ ಆ, ತೆಗಳೋ ರೀತಿಯಲ್ಲಿ ವಿಡಿಯೋ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆಲ್ಲ ಗೊತ್ತಿರ್ಬೋದು, ಅದು ವಿಡಿಯೋ ಡಿಲೀಟ್ ಕೂಡ ಆಗಿದೆ. ಅದು ಅದ್ರ ಬಗ್ಗೆ ಹೇಳೋಣ ಬನ್ನಿ ಇವತ್ತು. ಇಂಥವ್ರಿಗೆಲ್ಲ ಬೆಳೆ ತನಕ ಕನ್ನಡ ಬೇಕಾಗಿತ್ತು. ಆದ್ರೆ ಬೆಳೆದಾದ್ಮೇಲೆ ಬಿ ಯುನಿಕ್ ಅಂತ ಯುನಿಕ್ ಅವ್ರ ಯುನಿಕ್ ಅಂತ ಸೇರ್ಕೊಂಡು, ಬೇರೆ ಭಾಷೆ ಜೊತೆ ಸೇರ್ಕೊಂಡು ಕೊಲಾಬಾಗಿ ನಮ್ ಕನ್ನಡವನ್ನೇ ತಳಗಿಟ್ಟು ಮಾತಾಡೋ ಮಟ್ಟಿಗೆ ಬಂದಿದ್ದಾರೆ. ಇನ್ನೊಂದು, ಇವ್ರನ್ನ ಕನ್ನಡ ನಾನ್ ಬೆಳೆಸಿದೀನಿ ಅಂತ ಅಹಂ ಇದೆ ಅವರಿಗೆಲ್ಲ. ಅಂತರಿಗೆಲ್ಲ ಹೇಳೋದೊಂದೇ ಮಾತು, ಕನ್ನಡನ ಯಾರು ಬೆಳೆಸಿಲ್ಲ. ಕನ್ನಡ ಅನ್ನೋದು ಯಾರಪ್ಪನ ಆಸ್ತಿನೂ ಅಲ್ಲ. ಕನ್ನಡ ಅನ್ನೋದು ತಾವೇ ಬೆಳೆದಿರೋದು, ಕನ್ನಡಿಗರು ತಮ್ಮನ್ ಬೆಳೆಸಿರೋದು ಅಷ್ಟೇ. ಕನ್ನಡಿಗರು ಬೆಳೆಸಿದಕ್ಕೆ ನೀವು ಇಷ್ಟ ಇಷ್ಟ ಎತ್ತರಕ್ಕೆ ಬೆಳೆದಿದ್ದೀರಾ. ಯೂಟ್ಯೂಬ್ ಅಲ್ಲಿ ಕುತ್ಕೊಂಡಲ್ಲೇ ಹೇಳ್ತಾರೆ ಕನ್ನಡ ಗೇಮರ್ಸ್ಗಳು, ಕನ್ನಡ ಗೇಮಿಂಗ್ ಕಮ್ಯುನಿಟಿ ನಾನ್ ಬೆಳೆಸಿದ್ದು, ಕನ್ನಡ ಗೇಮಿಂಗ್ ಕಮ್ಯುನಿಟಿ ಫಸ್ಟ್ ಬಂದಿದ್ ನಾನು, ಫಸ್ಟ್ ಬೆಳೆಸಿದ್ ನಾನು ಅಂತ. ಅಂತರಿಗೆ ಹೇಳೋದು ಒಂದೇ ಮಾತು, ಕನ್ನಡನ ಯಾರು ಬೆಳೆಸಿಲ್ಲ, ಕನ್ನಡಿಗರು ನಿಮ್ಮನ್ನ ನೋಡಿ ಬೆಳೆಸಿರೋದಕ್ಕಿಂತ ನೀವು ಇಷ್ಟು ಬಂದಿರೋದು. ಅದನ್ನ ಬಿಟ್ಬಿಟ್ಟು ನಾನೇ ಬೆಳೆಸಿದ್ದು, ನಾನೇ ಕನ್ನಡ ನೆತ್ತಿಡಿದ್ದು, ಇದು ಯಾವ್ದಲ್ಲ. ಕನ್ನಡಿಗರು ಬಂದು ನಿಮ್ಮನ್ನ ಬೆಳೆಸಿ, ನಿಮ್ಮನ್ನ ಪ್ರೋತ್ಸಾಹಿಸಿ ಬಂದ ಮೇಲೆ ನೀವು ಬೆಳೆದಿದ್ದಷ್ಟೇ. ಇನ್ನು ಏನಪ್ಪ ಕಾಮಿಡಿ ಅಂತಂದ್ರೆ, ಇನ್ನೂ ಕೆಲವೊಬ್ರು ಯಾವ ರೀತಿ ಇದಾರೆ ಅಂತಂದ್ರೆ, ನನ್ ಕಂಟೆಂಟ್ ನೀ ಕಾಪಿ ಮಾಡ್ತಿ, ನಿನ್ ಕಂಟೆಂಟ್ ಅವ್ರು ಕಾಪಿ ಮಾಡ್ತಾರೆ, ಹಂಗೆ ಅದು ಕಾಪಿ ಇದು ಈ ಕಾಪಿ ಅಂತ ಒದರ್ತಿದ್ದಾರೆ ಕಾಪಿ ಮಾಡೋರಿಗೆಲ್ಲ. ಅಂತರಿಗೆ ಹೇಳೋದೊಂದೇ ಮಾತು, ಕನ್ನಡ ಇಂಡಸ್ಟ್ರಿ ಅನ್ನೋದು, ಕನ್ನಡ ಕಂಟೆಂಟ್ ಅನ್ನೋದು ಯಾರಪ್ಪ ಸ್ವತ್ತಲ್ಲ. ಇಲ್ಲಿ ಯಾರಾದ್ರೂ ಬಂದು ಬೆಳಿಬಹುದು, ಯಾರಾದ್ರೂ ಬಂದು ಕನ್ನಡದಲ್ಲಿ ಬಂದು ಯಾರಾದ್ರೂ ಉಳಿಬಹುದು. ಅಷ್ಟು ದೊಡ್ಡದು ನಮ್ಗೆ ವಿಶಾಲವಾಗಿದೆ ಕನ್ನಡ ಅನ್ನೋದು. ಆದ್ರೆ ದುರದೃಷ್ಟ ಅಂದ್ರೆ ಏನಪ್ಪಾ ಅಂತಂದ್ರೆ, ಕನ್ನಡದಲ್ಲೇ ಬೆಳೆದು ಕನ್ನಡದಲ್ಲೇ ಉಳಿದು ಕನ್ನಡ ಇಂಡಸ್ಟ್ರಿನೇ ಬೈಯುವಂತ ಜನ ಇದ್ದಾರೆ. ಇದೇ ನಮ್ಮ ದುರದೃಷ್ಟ ಅನ್ಬೋದು. ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆದು ಅಷ್ಟು ಹೆಸರು ತಗೊಂಡು ಕನ್ನಡಿಗರು ಬೆಳೆಸಿರ್ತಾರೆ. ಆದ್ರೆ ಬೇರೆ ಇಂಡಸ್ಟ್ರಿ ಹೋಗಿ ಬೇರೆ ಇಂಡಸ್ಟ್ರಿ ಅವ್ರು ನಗೋ ರೀತಿ ಮಾಡ್ತಾರೆ. ನಮ್ ಕನ್ನಡ ರೀತಿ ನೋಡಿ, ಕನ್ನಡದಲ್ಲಿ ಬಂದ ಫಿಲ್ಮ್ಗಳು ಯಾವ ರೀತಿ ದೊಡ್ಡ ದೊಡ್ಡ ಇದಾವೆ ಅಂತಂದ್ರೆ, ಪ್ಯಾನ್ ಇಂಡಿಯಾ ಲೆವೆಲ್ ಲೆವೆಲ್ ಹೋಗಿ ನಮ್ ಕನ್ನಡ ಬಗ್ಗೆ ಮಾತಾಡೋ ರೀತಿ ಆಗಿದೆ. ಆದ್ರೆ ಅದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಕೆಲವೊಂದು ಕಂಟೆಂಟ್ ಕ್ರಿಯೇಟರ್ ಮಾಡ್ತಾ ಇರೋದು ನೋಡಿದ್ರೆ ಕನ್ನಡನ ಬೇರೆ ಭಾಷೆ ನೋಡಿ ನಗೋ ಅಂತದಾಗಿದೆ. ನೋಡಿ ಗೈಸ್, ಇವರಷ್ಟೇ ಅಲ್ಲ, ಬಂದ್ಬಿಟ್ಟು ಇಂಥ ಸ್- ಹಲವಾರು ಜನಗಳಿದ್ದಾರೆ ಕನ್ನ ಕರ್ನಾಟಕದಲ್ಲಿ. ಅಂದ್ರೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಗಳು. ನಾನೇ ಕನ್ನಡ ಬೆಳೆಸಿದ್ದು, ನಾನೇ ಬೆಳೆಸಿದ್ದು, ನಾನೇ ಮಾಡಿದ್ದು, ಕನ್ನಡನ ಫಸ್ಟ್ ತಂದಿದ್ದು ನಾನೇ ಕನ್ನಡ ಅಂತಾರೆ. ಅಂತ ಹೇಳೋದೊಂದೇ ಮಾತು, ಕನ್ನಡಿಗನ ನೀವು ತಂದಿಲ್ಲ, ಕನ್ನಡಿಗರು ನಿಮ್ನ ತಂದಿರೋದು, ಕನ್ನಡಿಗರು ನಿಮ್ನ ಬೆಳೆಸಿರೋದ್ರಿಂದ ನೀವು ಇಷ್ಟೋ ಜನ ಬಂದಿದ್ದೀರಾ. ಸುಮಾರು ಜನ ಹೇಳ್ಬೋದು, ನಾನೇ ಮ- ನಾ ಮಾಡಿದಕ್ಕೆ ಹಿಂಗಾಯ್ತು, ನಾನ್ ಮಾಡಿದಕ್ಕೆ ಹಂಗಾಯ್ತು ಅಂತ. ಯಾವ್ದು ಯಾವಾಗಿಲ್ಲ, ಕನ್ನಡಿಗರು ನಿಮ್ನ ಬೆಳೆಸಿದಕ್ಕೆ ನೀವ್ ಹಿಂಗಾಗಿ ನೀವ್ ಹಿಂಗಾಗಿದ್ದೀರಾ, ನೀವ್ ಇಷ್ಟು ಫೇಮಸ್ ಆಗಿದ್ದೀರಾ ಅಷ್ಟೇ. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಕರ್ನಾಟಕದಲ್ಲಿ ಕನ್ನಡಿಗರ ಸಾರ್ವಭೌಮ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಯಾವುದೇ ಇಲ್ಲ, ಫಸ್ಟ್ ಪ್ರಯಾರಿಟಿ ಕನ್ನಡಿಗರೇ ಕೊಡ್ಬೇಕು. ಕನ್ನಡಿಗರು ಬೆಳೆಸಿದಕ್ಕೆ ನಾವು ಇಲ್ಲಿದ್ದೇವೆ. ನಾವು ಅನ್ನೋದಕ್ಕಿಂತ ನೀವು ಕಂಟೆಂಟ್ ಕ್ರಿಯೇಟರ್, ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಗಳು ಕ್ರಿಯೇಟರ್ಗಳು ನೀವು ಇದ್ದೀರಾ. ಕನ್ನಡಿಗರಿಗೆ ಯಾವತ್ತು ನೀವು ಮೋಸ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತದವಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳಿ ಕನ್ನಡನ ಬೆಳೆಸ್ತೀನಿ, ಕನ್ನಡ ನಾನ್ ಉಳಿಸ್ತೀನಿ ಅನ್ನೋದು ಬೇಡ. ಕನ್ನಡಕ್ಕೆ ನೀವು ಕನ್ನಡನ ಸರಿಯಾದ ರೀತಿಯಲ್ಲಿ ಬಳಸಿ ಸಾಕು. ಕನ್ನಡ ನೀವು ಬಳಸಿದ್ರೆ ತಾನಾಗೆ ಕನ್ನಡ ಬೆಳೆಯುತ್ತೆ ಅಷ್ಟೇ. ಇಷ್ಟ ಹೇಳ್ತಾ ಈ ಮಾತನ್ನ ಮುಗಿಸ್ತಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ. ಜೈ ಕನ್ನಡಿಗ.